ಈ ಬಾರಿಯ ಅಕ್ಷಯ ತೃತೀಯ ವಿಶೇಷವಾಗಿ ಹಿಂದಿನ ಅಕ್ಷಯ ತೃತೀಯನ ಹೋಲಿಕೆ ಮಾಡಿದ್ರೆ ಹತ್ತು ಗ್ರಾಮ್ಗೆ ಅರುವತ್ತು ಸಾವಿರ ರೂಪಾಯಿ ಇತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಈಗ ಒಂದು ಲಕ್ಷ ಮುಟ್ಟಿರತಕ್ಕಂಥದ್ದು. ಗ್ರಾಹಕರಲ್ಲಿ ಯಾವುದೇ ಥರ ಉತ್ಸಾಹ ಏನು ಕಮ್ಮಿ ಆಗಿಲ್ಲ. ಆದರೂ ಕೂಡ ಗ್ರಾಹಕರು ಎಲ್ಲ ಕಡೆಯಿಂದ ಇವತ್ತಿನ ಒಂದು ಈ ಅಕ್ಷಯ ತೃತೀಯ ನಮ್ಮ ಹಿಂದೂ ಹಬ್ಬಗಳಲ್ಲಿ ಒಂದು ಪ್ರಮುಖ ಹಬ್ಬವಾದಂಥ ಈ ಹಬ್ಬವನ್ನು ನಾವು ಮನೆಗೆ ಲಕ್ಷ್ಮಿಯನ್ನು ಬರಮಾಡ್ಕೋಬೇಕು. ಸಂಪತ್ತಿನ ಅತಿದೇವತೆ ಈ ಒಂದು ಲಕ್ಷ್ಮಿಯ ಸ್ವರೂಪ ಇರತಕ್ಕಂಥ ಹಳದಿ ಲೋಹ ಮನೆಗೆ ಬರಬೇಕು ಅಂತೇಳಿ ಒಂದು ತಿಂಗಳ ಹಿಂದೆನೆ ಅವರವರ ಕನಸಿನ ಆಭರಣಗಳನ್ನು ಪ್ರೀ ಬುಕ್ಕಿಂಗ್ ಮಾಡಿ ಇವತ್ತು ಮನೆಗೆ ಬರಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹುಶಃ ಅದಕ್ಕೂ ನಾವು ಕೂಡ ಬೆಳಗ್ಗೆ ಏಳು ಗಂಟೆಯಿಂದನೇ ನಮ್ಮ ವಹಿವಾಟನ್ನು ಪ್ರಾರಂಭ ಮಾಡಿ ಇವತ್ತು ರಾತ್ರಿ ಹನ್ನೊಂದು ಗಂಟೆವರೆಗೂ ನಮ್ಮ ಗ್ರಾಹಕರಿಗೋಸ್ಕರ ನಾವು ಈ ಒಂದು ಅಂಗಡಿ ಬಾಗಿಲನ್ನು ತೆಗೆದಿಟ್ಟು ಅವರಿಗೆ ಆ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಈ ಬಾರಿ ವಿಶೇಷವಾಗಿ ಈ ಒಂದು ರೇಟು ಜಾಸ್ತಿ ಆಗಿರೋದ್ರಿಂದ ದುಬೈ ಬೆಲೆಯಲ್ಲಿ ಚಿನ್ನವನ್ನು ಮಾರಾಟ ಮಾಡ್ತಾ ಇದ್ದೀವಿ. ದುಬೈ ಬೆಲೆ ಅಂದರೆ ಬೆಂಗಳೂರು ರೇಟಿಗಿಂತ ದುಬೈ ರೇಟು ಇನ್ನೂರ ಐವತ್ತೊಂದು ರೂಪಾಯಿ ಒಂದು ಗ್ರಾಮ್ಗೆ ಕಡಿಮೆ ದರವನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಅಯೋಧ್ಯೆಯ ಬಾಲರಾಮನ ಮಂದಿರದಲ್ಲಿ ಪೂಜೆ ಸಲ್ಲಿಸಿರತಕ್ಕಂಥ ಆ ಬೆಳ್ಳಿ ರಾಮನ ವಿಗ್ರಹವನ್ನು ಕೂಡ ನಾವು ಐವತ್ತು ಸಾವಿರ ಮೇಲ್ಪಟ್ಟ ಖರೀದಿಗೆ ಉಚಿತವಾಗಿ ಕೊಡ್ತಾ ಇದ್ದೀವಿ. ಗ್ರಾಹಕರು ಬಹಳ ಖುಷಿಯಿಂದ ಬಂದು ಶ್ರೀರಾಮಚಂದ್ರನ ಅನುಗ್ರಹ, ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ಎರಡನ್ನೂ ಕೂಡ ಆ, ಮಾ- ನೋಡ್ತಾ ಇದ್ದಾರೆ. ಅದು ಸಾಯಿ ಗೋಲ್ಡ್ ಪ್ಯಾಲೇಸ್ ವಿಶೇಷವಾಗಿ ಈ ಬಾರಿ ಮಲ್ಲೇಶ್ವರಮಲ್ಲಿ ನೂತನ ಶಾಖೆ ಕೂಡ ಶುಭಾರಂಭಗೊಂಡಿದೆ. ಇದರಲ್ಲಿ ಕೂಡ ಬಂದು ಗ್ರಾಹಕರು ಬಹಳ ಉತ್ಸುಕತೆಯಿಂದ ಖರೀದಿ ಭರಾಟೆ ಮಾಡ್ತಾ ಇದ್ದಾರೆ. ಈ ಇದರಲ್ಲಿ ಎಷ್ಟೇ ಬಂಡವಾಳ ಹೂಡಿಕೆ ಮಾಡಿದ್ರೂ ಕೂಡ ಬರೋ ಅಕ್ಷಯ ತೃತೀಯೆಗೆ ಇನ್ನಷ್ಟು ಜಾಸ್ತಿ ಆಗಿರುತ್ತೆ. ಅದರಿಂದ ಇದರಲ್ಲಿ ಆ, ಲಾಭಕರವಾದ ಒಂದು ಅಸೆಟ್ ಅಂತಾನೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬೆಳ್ಳಿ ಆಗಲಿ, ಚಿನ್ನ ಆಗಲಿ, ಡೈಮಂಡ್ ಆಗಲಿ, ಯಾವುದೇ ಪ್ರೆಷಸ್ ಮೆಟಲ್ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಯಾವತ್ತೂ ಕೂಡ ಲಾಸ್ ಆಗಲ್ಲ. ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಬಂದು ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಈ ಬಾರಿ ಈ ಒಂದು ಅಕ್ಷಯ ತೃತೀಯ ಎಲ್ಲ ರೀತಿಯಲ್ಲಿ ಅಕ್ಷಯವಾಗಲಿ ಅವರ ಬಾಳಲ್ಲಿ, ಜೊತೆಗೆ ಸಮೃದ್ಧಿನೂ ಆಗಲಿ ಅಂತ ಹೇಳಿ ಮತ್ತೊಮ್ಮೆ ನಮ್ಮ ಗ್ರಾಹಕರು ಎಲ್ಲರಿಗೂ ಕೂಡ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.